ಲೋಕಸಭಾ ಕ್ಷೇತ್ರ ಕಾಂಗ್ರೆಸ್ನ ಭದ್ರಕೋಟೆಯಾಗಿರುವ ಕ್ಷೇತ್ರದಲ್ಲಿ ಕಳೆದ 10 ವರ್ಷಗಳ ಹಿಂದೆ ಆರ್ಎಲ್ ಚಾಲಪ್ಪನವರಿಂದ ತೆರವಾದ ಸಂಸದರ ಸ್ಥಾನಕ್ಕೆ 2 ಬಾರಿ ಆಯ್ಕೆಯಾಗಿ ಮೂರನೇ ಬಾರಿ ಈಗ ಅದೃಷ್ಟ ಪರೀಕ್ಷೆಗಿಳಿದಿರುವ ಮಾಜಿ ಮುಖ್ಯಮಂತ್ರಿ ವೀರಪ್ಪ ಮೊಯ್ಲಿ
ದಯವಿಟ್ಟು ವೇದಿಕೆಯಿಂದ ಇಳಿದು ಈ ಸಭೆಯನ್ನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
2019ರ ಡಾಕ್ಟರ್ ವೀರಪ್ಪ ಮೊಯ್ಲಿ ಸಾಹೇಬರು ನಾಮಪತ್ರವನ್ನ ಸಲ್ಲಿಸಿ ಈಗ ತಾನೇ ವೇದಿಕೆಗೆ ಬಂದಿದ್ದಾರೆ.
ಅವರನ್ನ ಕ್ಷೇತ್ರದ ಜನ ಮಹಾನ್ ಸುಳ್ಳುಗಾರ, ಸುಳ್ಳಿನ ಸರ್ದಾರ ಅಂತ ಬಿಂಬಿಸುತ್ತಿದ್ದಾರೆ. ನಾನು ಹೇಳೋದೆಲ್ಲ ಸುಳ್ಳು ಎಂದು ಮೊಯ್ಲಿಯೇ ಒಪ್ಪಿಕೊಂಡಿದ್ದಾರೆ. ಇನ್ನು ಜಿಲ್ಲೆಯ ಬಾಗೇಪಲ್ಲಿ ತಾಲೂಕಿನಲ್ಲಿ ನಡೆದ ಪ್ರಚಾರದ ಭರಾಟೆಯಲ್ಲಿದ್ದ ಮೊಯ್ಲಿ ಈ ಎಡವಟ್ಟನ್ನ ಮಾಡಿಕೊಂಡಿದ್ದಾರೆ.
ಶಾಸಕರು, ಮುಖಂಡರು, ನಮ್ಮ ಆತ್ಮೀಯರಾದಂತಹ ಸುಬ್ಬಾರೆಡ್ಡಿಯವರಿಗೆ ತಮ್ಮೆಲ್ಲರ ಪರವಾಗಿ ಸ್ವಾಗತವನ್ನು ಬಯಸ್ತಾ ಅವರಿಗೆ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಮಾತಿನ ಭರದಲ್ಲಿ ಎಲ್ಲರೂ ನನ್ನನ್ನ ಸುಳ್ಳು ಹೇಳ್ತೀನಿ ಅಂತ ಹೇಳ್ತಿದ್ದಾರೆ, ಅದೆಲ್ಲವೂ ಸತ್ಯವಾದುದು ಎಂದು ಸ್ವತಃ ತಮ್ಮ ಬಾಯಿಂದಲೇ ಮೊಯ್ಲಿ ಈ ಹೇಳಿಕೆ ಹೇಳಿ ಪೇಚಿಗೆ ಸಿಲುಕಿದ್ದಾರೆ.
ಮಾಜಿ ಶಾಸಕರಾದಂತಹ ಅಂಜನಮೂರ್ತಿ ಅವ್ರಿಗೂ ಸ್ವಾಗತವನ್ನು ಬಯಸ್ತಾ ಇದ್ದೀನಿ.
ಇದೇ ವೇಳೆ ಕ್ಷೇತ್ರದಲ್ಲಿ ನಾನು ಏನು ಮಾಡಿದ್ದೇನೆ ಎಂಬುದು 87 ಪುಟಗಳ ಪುಸ್ತಕದಲ್ಲಿ ತೋರಿಸಿದ್ದೇನೆ. ಬಿಜೆಪಿಗೆ ಬೇರೆ ಕೆಲಸವಿಲ್ಲದೆ ಅಪಹಾಸ್ಯ ಮಾಡ್ತಾ ಇದ್ದಾರೆ ಅಂತ ಹೇಳಿದ್ದಾರೆ.
ದಯವಿಟ್ಟು ವೇದಿಕೆಯಿಂದ ಇಳಿದು ಈ ಸಭೆಯನ್ನ ನಡೆಸಲಿಕ್ಕೆ ಅವಕಾಶ ಮಾಡಿಕೊಡ್ಬೇಕಾಗಿ ನಿಮ್ಮಲ್ಲಿ ವಿನಂತಿಸ್ತಾ ಇದ್ದೇನೆ.
2019ರ ಡಾಕ್ಟರ್ ವೀರಪ್ಪ ಮೊಯ್ಲಿ ಸಾಹೇಬರು ನಾಮಪತ್ರವನ್ನ ಸಲ್ಲಿಸಿ ಈಗ ತಾನೇ ವೇದಿಕೆಗೆ ಬಂದಿದ್ದಾರೆ. ಅವ್ರ
ಅದನ್ನು ಅವರ ಹತ್ರನೇ ಕೇಳಬೇಕು, ಜನರ ಹತ್ರ ಕೇಳಬೇಕು, ನನ್ನ ಹತ್ರ ಕೇಳುವ ಪ್ರಯೋಜನ ಇಲ್ಲ. ನಾವು 87 ಪುಟಗಳ ಪುಸ್ತಕದಲ್ಲಿ ಕಾಣಿಸಿದ್ದೇನೆ, ಏನ್ ಕೆಲಸ ಮಾಡಿದ್ದೇನೆ ಅಂತೇಳಿ. ಏನು ಸುಳ್ಳು ಹೇಳ್ತೇನೆ ಅಂತ ಅವ್ರು ಹೇಳ್ತಾರೆ, ಅದೆಲ್ಲ ಸತ್ಯ. ಹಾಗಾದ್ರೆ ಸತ್ಯ ಸುಳ್ಳು ಮಾಡತಕ್ಕಂತ ಅವರು ಅವರ ಯಾವ ಒಂದು ವ್ಯವಹಾರ ಇದೆ, ಅವರಿಗೆ ಬೇರೆ ಬಂಡವಾಳ ಏನಿಲ್ಲ. ಬರೀ ಮಾತಿನಲ್ಲಿ ಬಾಕಿಯವರನ್ನು ಅಪಹಾಸ್ಯ ಮಾಡುವಂತಹದ್ದು, ದೂಷಣೆ ಮಾಡುವಂತಹದ್ದೇ ಒಂದು ಕಸಬಾಗಿದೆ ಬಿಜೆಪಿಗೆ ಅಥವಾ ಬಿಜೆಪಿ ಅಭ್ಯರ್ಥಿಗಳಿಗೆ. ಅದಕ್ಕೆ ಅದನ್ನು ಅವರ ಹತ್ರನೇ ಕೇಳಬೇಕು, ಜನರ ಹತ್ರ ಕೇಳಬೇಕು, ನನ್ನ ಹತ್ರ ಕೇಳುವ ಪ್ರಯೋಜನ ಇಲ್ಲ. ನಾವು 87 ಪುಟಗಳ ಪುಸ್ತಕದಲ್ಲಿ ಕಾಣಿಸಿದ್ದೇನೆ, ಏನ್ ಕೆಲಸ ಮಾಡಿದ್ದೇನೆ ಅಂತೇಳಿ. ಏನು ಸುಳ್ಳು ಹೇಳ್ತೇನೆ ಅಂತ ಅವ್ರು ಹೇಳ್ತಾರೆ, ಅದೆಲ್ಲ ಸತ್ಯ. ಹಾಗಾದ್ರೆ ಸತ್ಯ ಸುಳ್ಳು ಮಾಡತಕ್ಕಂತ ಅವರು ಅವರ ಯಾವ ಒಂದು ವ್ಯವಹಾರ ಇದೆ, ಅವರಿಗೆ ಬೇರೆ ಬಂಡವಾಳ ಏನಿಲ್ಲ. ಬರೀ ಮಾತಿನಲ್ಲಿ ಬಾಕಿಯವರನ್ನು ಅಪಹಾಸ್ಯ ಮಾಡುವಂತಹದ್ದು, ದೂಷಣೆ ಮಾಡುವಂತಹದ್ದೇ ಒಂದು ಕಸಬಾಗಿದೆ ಬಿಜೆಪಿಗೆ ಅಥವಾ ಬಿಜೆಪಿ ಅಭ್ಯರ್ಥಿಗಳಿಗೆ. ಅದಕ್ಕೆ.
ವೇದಿಕೆಗೆ ಬಂದಿದ್ದಾರೆ.
ಉತ್ತರ ಕನ್ನಡ.